ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಚಿಕಿತ್ಸೆಗೆ ಹಣವಿಲ್ಲದೆ ಹುಚ್ಚನಾದ ವ್ಯಕ್ತಿ ಹೊಟ್ಟೆಯ ತೂತಾಗಿ ಹೊಟ್ಟೆಯ ಭಾಗದಿಂದ ಮಲ ಹೊರಗೆ ಬಂದು ಮೈ ತುಂಬಾ ಮಲದ ರಾಡಿ ಆಗಿದ್ದ ನಾಗಭೂಷಣ ಎನ್ನುವ ವ್ಯಕ್ತಿ ಅವನನ್ನು ರಕ್ಷಿಸಿ ಆಶ್ರಮಕ್ಕೆ ಕರೆತರಲಾಯಿತು. ಉಡುಪಿ ಜಿಲ್ಲೆಯ ಕಾಪು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಿರಿಯಡ್ಕ ಬೊಮ್ಮರಬೆಟ್ಟು ಗ್ರಾಮದವನಾಗಿದ್ದು ವಿಶ್ವಕರ್ಮ ಸಮಾಜಕ್ಕೆ ಸೇರಿದ ನಾಗಭೂಷಣ ಈತನ ಸಂಬಂಧಿಗಳು ಅಥವಾ ಪರಿಚಯದವರಿದ್ರೆ ಸಂಪರ್ಕಿಸಿ. ಸಿದ್ದಾಪುರ ಪಟ್ಟಣದಲ್ಲಿ ಹಲವು ದಿನಗಳಿಂದ ಅಲೆಯುತ್ತಿದ್ದ ವ್ಯಕ್ತಿಯ ಬಗ್ಗೆ ಸಾರ್ವಜನಿಕರಿಂದ ಸಿದ್ದಾಪುರ ಪೊಲೀಸರಿಗೆ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಸಿದ್ದಾಪುರ ತಹಶೀಲ್ದಾರ್ ಕಚೇರಿ ಎದುರು ಈ ವ್ಯಕ್ತಿ ಇರುವುದನ್ನು ಗಮನಿಸಿದ ಸಿದ್ದಾಪುರ ಪೊಲೀಸರು ನನಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಈ ವ್ಯಕ್ತಿಯನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಸೇರಿಸಿಕೊಳ್ಳುವಂತೆ ನನ್ನನ್ನು ಕೇಳಿಕೊಂಡ ಹಿನ್ನೆಲೆಯಲ್ಲಿ ನಾನು ಹೋಗಿ ಈ ವ್ಯಕ್ತಿಯನ್ನು ಆಶ್ರಮಕ್ಕೆ ಕರೆತಂದು ಕೂದಲು ಕಟ್ಟಿಂಗ್ ಶೇವಿಂಗ್ ಮಾಡಿ ಅವನಿಗೆ ಒಳ್ಳೆಯ ರೀತಿಯ ಸ್ನಾನ ಮಾಡಿಸಿದೆ. ಇದರ ಹೊಟ್ಟೆಗೆ ಆಪರೇಷನ್ ಮಾಡಿದ ಗಾಯವಾಗಿದ್ದು ಆ ಗಾಯದಿಂದ ಹೊಟ್ಟೆ ಮೇಲ್ಭಾಗದಿಂದಲೇ ಮಲ ಹೊರಗೆ ಬರ್ತಿದ್ದು ಮೈಯೆಲ್ಲ ಮಲದಿಂದ ರಾಡಿಯಾಗಿ ದುರ್ವಾಸನೆ ಬರ್ತಿದ್ದ ಈತನನ್ನು ವಿಚಾರಿಸಿದಾಗ ವಿಶ್ವಕರ್ಮ ಸಮಾಜಕ್ಕೆ ಸೇರಿದವನಾಗಿದ್ದು ನನ್ನ ಹೆಸರು ನಾಗಭೂಷಣ, ತಂದೆ ಹೆಸರು ಪದ್ಮನಾಭ ಆಚಾರ್ಯ, ತಾಯಿ ಹೆಸರು ಯಮುನಾ ಆಚಾರ್ಯ, ಬೊಮ್ಮರಬೆಟ್ಟು ಗ್ರಾಮದವನು, ಪೋಸ್ಟ್ ಹಿರಿಯಡ್ಕ, ಕಾಪು ವಿಧಾನಸಭಾ ಕ್ಷೇತ್ರ, ಉಡುಪಿ ಜಿಲ್ಲೆ ಎಂದು ಹೇಳ್ತಿದ್ದಾನೆ. ತಂದೆ ಎಂಟು ವರ್ಷದ ಹಿಂದೆ ತೀರಿ ಹೋಗಿದ್ದಾರೆ. ತಂದೆ ಬೆಳ್ಳಿ ಬಂಗಾರದ ಕೆಲಸ ಮಾಡ್ತಿದ್ರು. ತಾಯಿ ಆರು ವರ್ಷದ ಹಿಂದೆ ತೀರ್ಕೊಂಡಿದ್ದಾರೆ. ಹೊಟ್ಟೆಗೆ ಆರು ವರ್ಷದ ಹಿಂದೆ ಮಂಗಳೂರಿನ ದೇರಳಕಟ್ಟೆ ಎನ್ ಪೈ ಆಸ್ಪತ್ರೆಯ ಸ್ಟಮಕ್ ಮೇಜರ್ ಸರ್ಜರಿ ಆಪರೇಷನ್ ಆಗಿದ್ದು ಆಗ್ನಿಂದ ಮಲ ಹೀಗೆ ಹೊಟ್ಟೆಯ ಭಾಗದಿಂದಲೇ ಹೋಗ್ತಿದೆ. ನಾನು ಮೂರು ವರ್ಷದ ಹಿಂದೆ ಮನೆಗೆ ಬೀಗ ಹಾಕಿ ಹೊನ್ನಾವರಕ್ಕೆ ಬಂದಿದ್ದೆ ಎಂದು ಹೇಳ್ತಿದ್ದಾನೆ. ಈತನಿಗೆ ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದು ವೈದ್ಯರನ್ನು ಸಂಪರ್ಕಿಸಲಾಗುವುದು. ನಾವು ಆತನಿಗೆ ತೋರಿಸಿದ ಪ್ರೀತಿ ಹಾಗೂ ಉಪಚಾರದಿಂದ ಖುಷಿಗೊಂಡು ನಮಗೆ ಧನ್ಯವಾದ ತಿಳಿಸಿದ್ದಾನೆ. ಈತನ ಸಂಬಂಧಿಕರು ಅಥವಾ ಪರಿಚಿತವರಿದ್ರೆ ನನ್ನನ್ನು ಅಥವಾ ಸಿದ್ದಾಪುರ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸಿ. ಇವರ ರಕ್ಷಣೆಯಲ್ಲಿ ಸಹಕರಿಸಿದ ಸಿದ್ದಾಪುರ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೂ ಆರೈಕೆಯಲ್ಲಿ ಸಹಕರಿಸಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇಂಥ ಮಾನವೀಯ ಸೇವೆಗೆ ಸಹಾಯ ಮಾಡಲು ಆಸಕ್ತಿ ಇರುವವರು ಈ ಕೆಳಗಿನ ಖಾತೆ ಸಂಖ್ಯೆಗೆ ಸಹಾಯ ಮಾಡಬೇಕಾಗಿ ವಿನಂತಿ. ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ಸೇವಾ ಸಮಿತಿ, ಅಕೌಂಟ್ ನಂಬರ್ ನಾಲ್ಕು ಸೊನ್ನೆ ಒಂಬತ್ತು ಒಂದು ಎಂಟು ಒಂದು ನಾಲ್ಕು ಎರಡು ನಾಲ್ಕು ಏಳು ಸೊನ್ನೆ, I F S C code S B I N zero zero four zero one three one, bank name State Bank of India, branch Siddapur, U P I I D ಒಂಬತ್ತು ನಾಲ್ಕು ಎಂಟು ಒಂದು ಮೂರು ಎಂಟು ಒಂಬತ್ತು ಒಂದು ಎಂಟು ಏಳು Y B L, Google Pay and PhonePe ಒಂಬತ್ತು ನಾಲ್ಕು ಎಂಟು ಒಂದು ಮೂರು ಎಂಟು ಒಂಬತ್ತು ಒಂದು ಎಂಟು ಏಳು. ಹೆಚ್ಚಿನ ಮಾಹಿತಿಗಾಗಿ ಡಾಕ್ಟರ್ ನಾಗರಾಜ್ ನಾಯ್ಕ್, ಮುಖ್ಯಸ್ಥರು, ಪುನೀತ್ ರಾಜ್ಕುಮಾರ ಆಶ್ರಯಧಾಮ ಅನಾಥಾಶ್ರಮ, ದೇವಸ್ಥಳ, ಮುಗದೂರು, ಫೋನ್ ಕೊಂಡ್ಲಿ, ತಾ ಸಿದ್ದಾಪುರ ಐದು ಎಂಟು ಒಂದು ಮೂರು ಐದು ಐದು. ಮೊಬೈಲ್ ಒಂಬತ್ತು ನಾಲ್ಕು ಎಂಟು ಒಂದು ಮೂರು ಎಂಟು ಒಂಬತ್ತು ಒಂದು ಎಂಟು ಏಳು, ಎಂಟು ಸೊನ್ನೆ ಏಳು ಮೂರು ಒಂದು ಒಂಬತ್ತು ಏಳು ನಾಲ್ಕು ಮೂರು ಒಂಬತ್ತು. ವರದಿ ಸತೀಶ್ ಕುಮಾರ್ ಕಲಾಬೀದ.